ಏನಂತಂದರೆ, ನಾವು ಇವೆಲ್ಲ ಸಸಿ ಇಡಬೇಕಾದ್ರೆ ಇವೆಲ್ಲ ಇಟ್ಟಿದ್ದೀವಲ್ಲ ಇವು ತೆಂಗಿನ ಸಸಿಗಳು, ಇವು ಹತ್ರ ಹತ್ರ ಒಂದು ಏಳರಿಂದ ಎಂಟು ವರ್ಷ ಆಗಿದೆ ಸಸಿ ಇಟ್ಟು. ಅದನ್ನ ಇಡ್ಬೇಕಾದ್ರೆ ನಾವೇ ನಂದು ನಮ್ಮಪ್ಪನಿಗೆ, ಅಪ್ಪ ಏನಕ್ಕಪ್ಪ ಇವಾಗೆಲ್ಲ ಒಳ್ಳೊಳ್ಳೆ ಸಸಿಗಳು ಬಂದಿದ್ದಾವೆ, ಹಳೆ ಕಾಲದ ಬೀಜಗಳ್ನ ಏನಿಕ್ತೀಯ, ಮೂರು ವರ್ಷದ್ದೆಲ್ಲ ಬೆಳೆಗೆಲ್ಲ ಬಂದ್ಬಿಡುತ್ತಪ್ಪ, ಸುಮ್ಮನೆ ಅವನ್ನ ಇಟ್ಬಿಡೋಣ, ಫಾರಮ್ ಗಿಡಗಳೆಲ್ಲ ಒಳ್ಳೊಳ್ಳೆ ತಳಿಗಳು ಸಿಗ್ತಿದ್ದಾವೆ, ಅವನ್ನೆಲ್ಲ ಇಟ್ಬಿಡೋಣ, ಸುಮ್ಮನೆ ಐದು ಅದು ಐದು ವರ್ಷ ಆರು ವರ್ಷದವರೆಗೂ ಹಳೆ ಗಿಡಗಳು ಬೆಳೆ ಬರ್ತವೆ ಅಂತ ಯಾಕೆ ಕಾಯೋದು, ಮೂರು ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆಗ್ಬಿಡುತ್ತೆ, ಒಳ್ಳೇದಲ್ವನಪ್ಪ ಅಂತ ಅಂದು. ಅದಕ್ಕೆ ನಮ್ಮ ಅಪ್ಪ ಅಮ್ಮ ಕೂಗಿದ್ಬಿಟ್ಟು, ಸುಮ್ಮನೆ ಐದು ವರ್ಷಕ್ಕೆ ಮೂರು ವರ್ಷಕ್ಕೆ ಬೆಳೆ ಬರುತ್ತೆ ಅಂತ ಹೇಳ್ಬಿಟ್ಟು ತಗೊಂಬಂದು ಇಟ್ಬಿಡ್ತೀರಾ, ಅವು ಅಲ್ಪಾವಧಿ ಅಂತಂದರೆ ಸು ಒಂದಷ್ಟು ದಿನ ಎಷ್ಟು ದಿನ ಪವರ್ ಇರುತ್ತೆ ಅಷ್ಟು ದಿನ ಬೆಳೆ ಕೊಟ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ಬಿಡ್ತವೆ. ಸುಮ್ಮನೆ ಮರ ಹೆಂಗೆ ಅಂದರೆ ಬೇಗ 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 ಬಳ್ಕೊಂಡು ಹೋಗ್ಬಿಡ್ತವೆ. ಆದರೆ ನಿಮಗೆ ಹಳೆ ಕಾಲದ ಮರಗಳಾದರೆ ಒಂದು ವರ್ಷ ಲೇಟ್ ಆಗ್ಬೋದು, ಆರು ವರ್ಷ ಏಳು ವರ್ಷಕ್ಕೆ ಬೆಳೆ ಹಿಡಿಬೋದು, ಆದರೆ ಒಳ್ಳೆ ಬೆಳೆ ಬರುತ್ತೆ. ಅಂದರೆ ಈಗ ನಮ್ಮ ಹಳೆ ತೋಟದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡಗಳು ಇದ್ದಾವೆ. ಅವು ಹತ್ರ ಹತ್ರ ಒಂದು ಏನಂದರೆ ನಮ್ಮ ತಾ ನಮ್ಮಪ್ಪ ಇದ್ರಲ್ಲ, ನಮ್ಮಪ್ಪರಪ್ಪ ಅವರು ಒಂದು ಮಿಡ್ಲೇಜಲ್ಲಿ ಇದ್ದಾಗ ಇಟ್ಟಿರೋದು. ಅದು ಸುಮಾರು ಹತ್ರ ಹತ್ರ ಒಂದು ಒಂದು ನೂರು ಹತ್ರ ಹತ್ರ ನೂರು ವರ್ಷ ತನಕ ಆಗತ್ತೆ ಬಂದು ಒಂದು ಎಪ್ಪತ್ತೆಂಬತ್ತು ವರ್ಷ ಆಗತ್ತೆ ಬಂದವೆ. ಆದರೂ ಬೆಳೆ ಒಂದೇ ಒಂದಿಷ್ಟು ಕಡಿಮೆ ಆಗಿಲ್ಲ, ಸಕ್ಕತ್ತಾಗಿ ಬರ್ತಾವೆ. ಹಂಗಂತ ಹೇಳಿದ್ಮೇಲೆ ಇಕ್ಕಿತ್ತು ನಮ್ಮಪ್ಪ ಬೆಳೆನ. ನೀವು ನೋಡ್ಬೋದು ಬೆಳೆ ಹೆಂಗೆ ಬರ್ತಿದೆ ಅಂದ್ರೆ ಇವಾಗ ನೋಡಿ ಯಾವ ಥರ ಐತೆ ನೋಡ್ರಿ. ಮಾಮೂಲಿ ನಾಟಿ ಗಿಡಗಳೇ ಇವೆಲ್ಲ. ಎಲ್ಲ ನೋಡಿದ್ರೆ ಕೈಗೆ ಸಿಗ್ತವೆ. ಏನಂತ ಅಂದರೆ ನಾವು ನಮ್ಮಪ್ಪ ಹೇಳಿತ್ತು, ನಾವು ಸಸಿ ಇಡೋದು ದೊಡ್ಡದಲ್ಲಪ್ಪ, ಯಾವ ಥರ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು ಸ ಬೆಳೆ ಬರೋದೆಲ್ಲ ಆ ಥರ. ನೋಡಿರಿ ನೋಡಿ ಯಾವ ಥರ ಬೆಳೆ ಕಂಡೈತೆ ಅಂದರೆ ನೋಡಿ. ಇನ್ನು ಆ ಗಿಡದಲ್ಲೂ ಅಷ್ಟೇ ಏಕ ನೋಡಿ. ಹ್ಞೂ ನೋಡಿ ಇವು ಅಷ್ಟೇ. ಇನ್ನು ನೋಡಿ ಏನಂತಂದರೆ ಅದಕ್ಕೆ ನಾವು ದೊಡ್ಡವ್ರ ಮಾತುಗಳು ಕೇಳಬೇಕು ಅಂತ ಅನ್ನೋದು. ಸುಮ್ಮನೆ ಈಗ ಏನು ಮಾಡ್ಬಿಡ್ತೀವಿ, ಮೂರು ವರ್ಷಕ್ಕೆ ಬೆಳೆ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆಸೆ ಬಿದ್ದುಬಿಟ್ಟು ಹೋಗ್ಬಿಟ್ಟು ಇಟ್ಬಿಡ್ತೀವಿ. ಆಮೇಲೆ ಹೋತ್ರ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷದವರೆಗೂ ಬೆಳೆ ಕೊಡುತ್ತೆ, ಆಮೇಲೆ ಆಟೋಮೆಟಿಕ್ ಸ್ಟಾಪ್ ಆಗ್ಬಿಡುತ್ತೆ ಸುಮ್ಮನೆ. ಈಗ ನಮ್ಮ ತಾತಾರು ನಮ್ಮ ಅಪ್ಪರೆಲ್ಲ ಇಟ್ಟಿರೋ ಸಸಿಗಳು ಅವ್ರು ತಿಂದು ಅವ್ರ ಮಕ್ಕಳು ತಿಂದು ಇವಾಗ ನಾವು ತಿಂತಿದ್ವಿ, ನೆಕ್ಸ್ಟ್ ನಮ್ಮ ಮಕ್ಕಳು ತಿಂತಾರೆ. ಈ ಥರ ಅಂದರೆ ಅಷ್ಟು ಕ್ವಾಲಿಟಿ ಇರ್ತವೆ ಅವು ಗಿಡಗಳು. ಸುಮ್ಮನೆ ಅವು ಇವು ಫಾರಮಲ್ಲೆಲ್ಲ ಸಿಕ್ಕಿ ತಗೊಂಡು ಸುಮ್ಮನೆ ದುಡ್ಡಿಗೆ ಆಸೆ ಪಟ್ಟು ಮಾಡೋ ಬದಲು ಈ ಥರ ಮಾಡಿದ್ರೆ ಲೈಫ್ ಟೈಮ್ ಇರ್ತವೆ ಇವೆಲ್ಲ ಸಸಿಗಳು. ಏನು ಸಖತ್ತಾಗಿ ಬಂದಿದೆ ಅಂತ ನೋಡ್ಬೋದು ನೀವೇ ಬೆಳೆನ. ನೋಡಿ ಸಖತ್ತಾಗಿ ಬಂದೈತೆ.
ಅದಕ್ಕೇ ಹೇಳೋದು, ದೊಡ್ಡವ್ರ ಮಾತುಗಳು ಕೇಳ್ಬೇಕು, ಮನೆಯಲ್ಲಿ ಹಿರಿಯರಂತ ಇರಬೇಕು, ಅವ್ರ ಮಾತುಗಳು ಕೇಳಬೇಕು ಅಂತ ಹೇಳೋದು ಇದಕ್ಕೋಸ್ಕರನೇ. Thank you.